ಇವತ್ತ ನಮ್ಮ ವೀಕ್ಷಕರಿಗೆ ಏನು ರೆಸಿಪಿ ಮಾಡಿ ತೋರಿಸೋರದಿರಿ?
ಸೊ ಇವತ್ತು ನಮ್ಮ ಆಡಿಯನ್ಸಿಗೆ ರವಾ ದೋಸೆ ಮಾಡಿ ತೋರ್ಸೋಣ ಅಂತ ಹೇಳಿ ಬಂದೆ ನಾ.
Wow
Shweta ma'am, crispy rava dosa ready ಆಗೈತಿ, ಟೇಸ್ಟ್ ಮಾಡಿ ಹೆಂಗದಂತ ಹೇಳ್ರಿ.
ವಾವ್, ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂದ್ರ
ಸೌಂಡ್ ಕೇಳಾತಿರ್ಬೇಕು ನಿಮಗೆ.
ಭಾರಿ ಅಂದ್ರೆ ಭಾರಿ ಆಗ್ಯಾವ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Tiffin ಸೀರೀಸ್ನ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಮ್ಮ ಶೆಫ್ ಅಶ್ವಿನಿ ಮೇಡಮ್ ಅವ್ರಿಗೂ ಸುಸ್ವಾಗತ.
ನಮಸ್ತೆ ಮೇಡಮ್, ನಾ ಆರಾಮಿದ್ದೀನಿ ರೀ, ನೀವು ಹೆಂಗಿದ್ದೀರಿ?
ನಮಸ್ಕಾರ ರೀ, ಹೆಂಗದ್ರಿ? ನಾವು ಆರಾಮದೇವ್ರಿ. ಇವತ್ತ ನಮ್ಮ ವೀಕ್ಷಕರಿಗೆ ಏನು ರೆಸಿಪಿ ಮಾಡಿ ತೋರ್ಸೋರದಿರಿ?
ಸೊ ಇವತ್ತು ನಮ್ಮ ಆಡಿಯನ್ಸಿಗೆ ರವಾ ದೋಸೆ ಮಾಡಿ ತೋರ್ಸೋಣ ಅಂತ ಹೇಳಿ ಬಂದೆ ನಾ.
ವಾವ್, ರವಾ ದೋಸೆ ಮಾಡ್ತಾರಂತ. ಹಂಗಿತ್ತಂದ್ರ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬಿಡ್ರಿ.
ರವಾ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೀರಿಗೆ, ಕರಿಬೇವು, black pepper, ginger, salt, green chilli, garam masala, coriander, carrot, onion, ಎಣ್ಣೆ.
ಓಕೆ, ಹಂಗಿತ್ತಂದ್ರ ನಿಮ್ಗೆ ಫಸ್ಟಿಗೆ ಏನು ಕೊಡ್ಲಿ ರೀ?
ನಂಗೊಂದು ಬೌಲ್ ಕೊಡ್ರಿ. ಸೊ ಮೊದ್ಲಿಗೆ ನಾವು ರವಾ ಹಾಕೊಳ್ಳೋಣ. ಇಲ್ಲಿ ನಾ ತೊಗೊಂಡಿದ್ದು ಅರ್ಧ ಕಪ್ ರವಾ, ಅರ್ಧ ಕಪ್ ರವಾ ತೊಗೊಂಡೆ. ಈಗ ಇದಕ್ಕೆ ಇದ್ರ ಮೆಜರ್ಮೆಂಟ್ ಹೆಂಗಂದ್ರೆ ರವಾ ಅರ್ಧ, ಅಕ್ಕಿ ಹಿಟ್ಟು ಅರ್ಧ.
Okay, equal. ರವೆ ಎಷ್ಟು ಹಾಕೊಂಡಿರ್ತೀವಿ ಅಷ್ಟೇ ನಾವು ಅಕ್ಕಿ ಹಿಟ್ಟನ್ನು ಹಾಕೋಬೇಕು.
ಅಕ್ಕಿ ಹಿಟ್ಟು ಹಾಕೋಬೇಕು. ಇದಕ್ಕೆ 2 ಸ್ಪೂನಷ್ಟು ಮೈದಾ ಅಥವಾ ಗೋಧಿ ಹಿಟ್ಟು ಹಾಕ್ಕೋಬೋದು.
ಗೋಧಿ ಹಿಟ್ಟು, ಓಕೆ.
ನಾ ಇಲ್ಲಿ ತೊಗೊಂಡಿದ್ದು ಗೋಧಿ ಹಿಟ್ಟು. 2 ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕೋತೇನೆ. ಯೂಶ್ವಲಿ ಎಲ್ಲರೂ ಕೇಳ್ತಾರೆ ನಮಗೆ, ನಾವು ಮನ್ಯಾಗ ರವಾ ದೋಸೆ ಮಾಡಕ್ಕೆ ಹೋದ್ವಿ ಅಂತಂದ್ರೆ ನಮಗೆ ಒಡಿತಾವ್ರಿ, ಅವು ಎಳಂಗಿಲ್ರಿ ಅಂಥೇಳಿ. ಅದ್ರದ್ದು ರೀಸನ್ ಏನಿಲ್ಲ, ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಒಂಚೂರು ಮೈದಾ ಅಥವಾ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ರೆ ಅದು ಒಡೆಯಂಗಿಲ್ಲ.
ಕರೆಕ್ಟ್. ಗೋಧಿ ಹಿಟ್ಟು ಒಡೆಯಂಗಿಲ್ಲ, ಕರೆಕ್ಟ್.
ಈಗ ಇದಕ್ಕೆ ಜೀರಿಗೆ ಹಾಕ್ಕೊಂಬಿಡೋಣ. 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತೇನೆ. ಕರಿಬೇವು ಒಂದು 8ರಿಂದ 9 ಕರಿಬೇವನ್ನು ಸಣ್ಣಂಗೆ ಹರ್ಕೊಂಡು.
ಇದಕ್ಕೇನು ಒಗ್ಗರಣೆ ಹಂಗೇನು ಕೊಡಂಗಿಲ್ಲ ರೀ?
ಏನಿಲ್ಲ ರೀ, ಇದು ಏನು ಅಷ್ಟು ಕಾಂಪ್ಲಿಕೇಟೆಡ್ ರೆಸಿಪಿ ಏನಿಲ್ಲ, ಫಟಾಫಟ್ ಒಂದು 5 ನಿಮಿಷನಾಗ ಆಗ್ಬಿಡ್ತೈತಿ.
5 ನಿಮಿಷನಾಗ. ಮತ್ತು ಎಲ್ಲ ಮನೆ ಒಳಗಿದ್ದ ಇಂಗ್ರೀಡಿಯೆಂಟ್ಸ್ ಅದಾವ.
ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಅಂದ್ರೆ ಕರಿ ಮೆಣಸಿನ ಪುಡಿ ಚೂರು ಹಾಕ್ಕೊಂಡು 1 ಸ್ಪೂನ. ಮತ್ತು ನಮ್ಮ ಜಿಂಜರ್ ಹಾಕೊಂಡ್ಬಿಡೋಣ. ಇದು 1 ಇಂಚ್ ತೊಗೊಂಡಿದ್ನಿ ನಾನು. ಆಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ನಾ ಇಲ್ಲಿ ಮೆಣಸಿನ್ಕಾಯಿ ಒಂದು 3ರಿಂದ 4 ತೊಗೊಂಡಿದ್ನಿ. ಇದಕ್ಕೆ ನಾ ಗರಂ ಮಸಾಲ ಹಾಕ್ಕೊಳ್ಳೋಣ, 1 ಸ್ಪೂನಷ್ಟು ಗರಂ ಮಸಾಲ. ಈಗ ವೆಜಿಟೇಬಲ್ಸ್ ಹಾಕೊಂಡ್ಬಿಡೋಣ. ವೆಜಿಟೇಬಲ್ಸ್ ಒಳಗೆ ತೊಗೊಂಡಿದ್ದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಒಂದು ಪೂರ ಹಾಕ್ಕೊಳತ್ತೀನಿ.
ಹಾಂ,
ಹಂಗೆ ತುರಿದಿರೋ ಕ್ಯಾರೆಟ್ ಇದು ಒಂದು ತೊಗೊಂಡೇನಿ. ಕೊತ್ತಂಬರಿ ಹಾಕೊಂಬಿಡೋಣ. ಈಗ ನಾ ಮಾಡಕತ್ತಿದ್ದ 4 ಜನಕ್ಕೆ.
ಹ್ಞೂ.
ಅಕಸ್ಮಾತ್ ಏನಾರ ಜಾಸ್ತಿ ಮೆಂಬರ್ಸ್ ಇದ್ದು ಅಂದ್ರೆ ಹೇಳಿದ ಇಂಗ್ರೀಡಿಯೆಂಟ್ಸ್ನ ಡಬಲ್ ಮಾಡ್ಕೊಳ್ಳೋದು.
ಡಬಲ್ ಹಾಕೋ. ಓಕೆ.
ಈಗ ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಂಬಿಡೋಣ. ಈ ಮಿಕ್ಸರಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತ ಸೊಕ ಸೊಕ ಸ್ಲರಿ ಮಾಡ್ಕೊಳ್ಳೋದು.
ಓಕೆ.
ಆಮೇಲೆ ಇದ್ರದ್ದು ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂದ್ರೆ ಮಜ್ಜಿಗೆ ಇದ್ದಂಗೆ ಇರಬೇಕು, ತೆಳ್ಳಗೆ ಮಜ್ಜಿಗೆ ಇದ್ದಂಗೆ ಇರಬೇಕು.
ತೆಳ್ಳಗೆ. ಓಕೆ.
ನಮ್ಮ ದೋಸೆ ಹಿಂಗೆ ದಿಪ್ಪಂಗೆ ದೋಸೆ ಬರಂಗಿಲ್ಲ, ಫುಲ್ ನೆಟ್ಟೆಡ್ ದೋಸೆ ಬರ್ತೈತಿ, Crispy Plus netted.
ಹ್ಞೂ. okay. Netted.
ನಂಗೆ ನೀರು ಕೊಡ್ತೀರಿ?
ಹಾಂ ರೀ, ನೋಡಿರಿ ನೀರು ಎಷ್ಟು ಬೇಕು.
ಫಸ್ಟ್ ಒಂದು ಅರ್ಧ ಹಾಕೋಣ, ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ.
ಆಮೇಲೆ ಮತ್ತೆ ಆ್ಯಡ್ ಮಾಡೋಣ.
ಬೇಕಂದ್ರೆ ಆ್ಯಡ್ ಮಾಡಿ.
ಆದಷ್ಟು ಇದ್ರದ್ದು ಕನ್ಸಿಸ್ಟೆನ್ಸಿ ಅಂತ ನಾ ಹೇಳಿದ್ನಲ್ಲ, ಮಜ್ಜಿಗೆ ಇದ್ದಂಗೆ ಇರ್ಬೇಕಂತ ಹೇಳಿ.
ಹಾಂ, ಇನ್ನೂ ತೆಳ್ಳಗಾಗ್ಬೇಕ್ರಿ.
ಹಾಂ, ಇನ್ನೂ ತೆಳ್ಳಗಾಗ್ಬೇಕು, ಫುಲ್ ನೀರಾದಂಗೆ ಆಗ್ಬೇಕು ರೀ ಇದು.
ಹ್ಞೂ ಹ್ಞೂ. ಇದೇನು ನೆನಿಬೇಕಾ ಅಥವಾ ಇದಕ್ಕೆ ಬೇಕಿಂಗ್ ಸೋಡಾ ಅದು ಏನೂ ಬೇಕಾಗಿಲ್ಲ ರೀ?
ಏನೂ ಬ್ಯಾಡ್ರಿ ಇದಕ್ಕೆ, ಇದು ಏಕ್ದಮ್ ಹೆಲ್ದಿ ರೆಸಿಪಿ ನೋಡ್ರಿ ಇದು.
ಹಾಂ, ಕ್ರಿಸ್ಪಿ ಆಗಬೇಕು.
ಇನ್ನೊಂದು ಸ್ವಲ್ಪ ನೀರು ಬೇಕು ನನಗೆ, ಯಾಕಂದ್ರೆ ಪೂರ ಮಜ್ಜಿಗೆ ಆದಂಗೆ ಆಗ್ಬೇಕದು.
ಓಕೆ, ಇನ್ನೂ ಬೇಕ್ರಿ? ನಮ್ಮ ಮತ್ತೆ ಎಲ್ಲಿ ಜಾಸ್ತಿ ಆಕೈತೇನೋ ಅಂತ ಹೆದ್ರಿ ಹೆದ್ರಿ ಹಾಕಾತೇನೆ.
ಇಲ್ಲ ಇಲ್ಲ ಇಲ್ಲ, ಹಾಕ್ರಿ ಇನ್ನೊಂಚೂರು. ಸೊ ನೀವು ಹಾಫ್ ಕಪ್ ರವಾ ಒಳಗೆ ಏನಿಲ್ಲ ಅಂತಂದ್ರೆ ಹೊಟ್ಟೆ ತುಂಬ ಒಬ್ರೊಬ್ರು ಎರಡು ಎರಡು ಮೂರು ಮೂರು ದೋಸೆ ತಿನ್ಬೋದು ಇದ್ರಾಗ.
ಓಕೆ, ಇದಕ್ಕೇನು ಚಟ್ನಿನೂ ಬೇಕಾಗಂಗಿಲ್ಲ ಅನ್ನಿಸ್ತೈತೆ ನನ್ನ ಪ್ರಕಾರ.
ಹಾಂ, ಯಾಕಂದ್ರೆ ವೆಜಿಟೇಬಲ್ಸು ಚಲೋ ತಂಗೆ ಹಾಕಿ ಅದೀವಲ್ಲ.
ಹಾಂ
ಶ್ವೇತಮ್ಮಮ್ಮ ನೋಡಾತ್ತಿರಲ್ಲ, ಇದು ಸೇಮ್ ಮಜ್ಜಿಗೆ ಕನ್ಸಿಸ್ಟೆನ್ಸಿಗೆ ಬಂದೈತಲ್ಲ.
ಹಾಂ ರೀ, ಕರೆಕ್ಟ್ ರೀ. ಮಸಾಲ ಮಜ್ಜಿಗೆ ಕಂಡಂಗೆ ಕಾಣತೈತಿ.
ಸೊ ನಮ್ಗೆ ಇದ ಕನ್ಸಿಸ್ಟೆನ್ಸಿ ಬೇಕಾ.
ಓಕೆ.
ಇದು ರೆಡಿ ಆಗೈತಿ.
ಹ್ಞೂ.
ನನಗೆ ತವಾ ಕೊಟ್ರೆ ಮುಂದಿನ ಸ್ಟೆಪ್ ತೋರಿಸ್ತೇನೆ.
ಓಕೆ, ಈಗ ನಾನು ನಿಮ್ಗೆ ಗ್ಯಾಸ್ ಆನ್ ಮಾಡಿ ತವಿ ಇಟ್ಟು ಕೊಟ್ಟೇನಿ. ಈಗ ನಮ್ಗೆ ಫಟಾಫಟ್ ಅಂತ ಹೇಳಿ ದೋಸೆ ಹಾಕಿ ರೆಡಿ ಮಾಡಿ ಕೊಟ್ಬಿಡ್ರಿ.
ಸೊ ಈಗ ನಮ್ಮ ತವಾ ಕಾದೈತಿ. ಇದು ಹಾಕುವಾಗ ತವಿ ಫುಲ್ ಕಾದಿರಬೇಕು.
ಹ್ಞೂ.
ತವಿ ಫುಲ್ ಕಾದಾಗ ಏನಾಕೈತಿ, ನಡುನ ಹಾಕುವಾಗ ಗ್ಯಾಪ್ಸ್ ಬೀಳ್ತಾವ. ಅದು ಗ್ಯಾಪ್ಸ್ ಹಂಗೆ ಇರ್ಬೇಕು, ಅದು ಫಿಲ್ ಮಾಡಬಾರ್ದು.
ಹಾಂ.
ಸೊ ನಿಮ್ಗೆ ಈಗ ಮಾಡಿ ತೋರಿಸ್ತೀನಿ ಅಂತ ನಾ ಇದು ಹೆಂಗಂತ.
ಓಕೆ. ಇದಕ್ಕೆ ಫಸ್ಟಿಗೆ ಏನು ಆಯಿಲ್ ಅದೇನು ಹಾಕಂಗಿಲ್ಲ ರೀ?
ಏನೂ ಹಾಕಂಗಿಲ್ಲ ರೀ. ಅದು ಸ್ವಲ್ಪ ಬಂದ ಮೇಲೆ ಅದ್ರೊಳಗೆ ಡ್ರಾಪ್ಸ್ ಎಲ್ಲಿ ಗ್ಯಾಪ್ ಇರ್ತೈತಲ್ಲ ಅಲ್ಲೊಂದು ಒಂದೊಂದು ಡ್ರಾಪ್ ಆಯಿಲ್ ಬಿಡೋಣಂತ.
ಓಕೆ, ನೋಡು ನೀ.
ಆಮೇಲೆ ಇದನ್ನ ನಡುವಿಂದ ಹಾಕೋದಲ್ಲ, ದಂಡಿದಿಂದ ಹಾಕೋದು.
ಹಾಂ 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 ಹಾಂ. ವಾವ್,
ಈ ನೋಡಾತಿರಲ್ಲ ನೆಟ್ ನೆಟ್ ಹೆಂಗೆ ಬರತೈತಿ ಇದು.
ಕರೆ. ಹಾಂ.
ಇದು ಯಾವುದೇ ಕಾರಣಕ್ಕೂ ಈ ಗ್ಯಾಪ್ಗಳನ್ನು ನಾವು ಫಿಲ್ ಮಾಡಬಾರ್ದು.
ಹ್ಞೂ
ಈ ದೋಸೆ ಸ್ಪೆಷಾಲಿಟಿನ ಅದ ನೆಟ್ ನೆಟ್ ಬರಬೇಕು, ಅದು ಕ್ರಿಸ್ಪಿ ಟೆಕ್ಸ್ಚರ್ನ ಇಂಪ್ರೂವ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ.
ಹ್ಞೂ ಹ್ಞೂ. ಓಕೆ.
ಸೊ ಇವಾಗ ಈ ಗ್ಯಾಪ್ಸ್ ಎಲ್ಲಿದಾವಲ್ಲ ಅಲ್ಲಿ ಸ್ವಲ್ಪ ಸ್ವಲ್ಪ ಆಯಿಲ್ ಬಿಟ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ. ನೋಡಿದ್ರೆ ನಾ ತಿನ್ಬೇಕಂತ ಅನ್ಸಾತೈತಿ, ಯಾಕಂದ್ರೆ ಈ ಟೈಪ್ ದೋಸೆ ನಾನಂತರೂ ತಿಂದಿಲ್ಲ. ಕ್ರಿಸ್ಪಿಯಾಗಿ ನೋಡೋಣ ಟೇಸ್ಟ್ ಹೆಂಗಿರ್ತೈತಿ ಅಂತ ಹೇಳಿ.
ಮಾಮೂಲು ದೋಸೆಕ್ಕಿಂತನೂ ಇದನ್ನು ಒಂದ್ಸಲ ನೀವು ತಿಂದ್ಬಿಟ್ರೆ ಅಂದ್ರೆ ಎಡಿಕ್ಷನ್ ಆಗ್ಬಿಡ್ತೈತಿ.
ಆಮೇಲೆ ನಮ್ಗೆ ಮಾಮೂಲಿ ದೋಸೆನ ಬೇಡ ಆಗ್ಬಿಡ್ತೈತಿ. ಚಟ್ಪಟ್ ಅಂತ ಹೇಳಿ ಮನೆ ಒಳಗೆ 5 ನಿಮಿಷ ಒಳಗೆ ತಯಾರು ಮಾಡಿಬಿಡ್ಬೋದು.
ಹೌದು. ಸೊ ಎಣ್ಣೆ ಹಾಕಿದ್ಮ್ಯಾಗ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ನಾಗ ಬೇಯಿಸ್ಕೊಂಬಿಡೋಣ, ಕ್ರಿಸ್ಪಿ ಆಗೋ ತನಕ.
ಹ್ಞೂ. ಓಕೆ.
ಶ್ವೇತಾ ಮ್ಯಾಮ, ನೋಡತ್ತಿರಲ್ಲ, ಗೋಲ್ಡನ್ ಕ್ರಿಸ್ಪಿ ಬ್ರೌನ್ ಕಲರ್ ಕಾಣತೈತಿ, ಪ್ಲಸ್ ಟೆಕ್ಸ್ಚರು ಭಾಳ ಕ್ರಿಸ್ಪಿ ಐತಿ.
ಕರೆಕ್ಟ್ ರೀ.
ಇದನ್ನು ನಾನು ನಿಮಗೀಗ ಸರ್ವ್ ಮಾಡ್ಕೊಡ್ತೇನೆ.
ಒಂದೇ ಸೈಡ್ ಬೇಯಿಸ್ತೀರಿ, ಎರಡು ಕಡೆ ಬೇಯಿಸಂಗಿಲ್ಲ ಇದನ್ನ?
ಹಾಂ, ಇಲ್ಲ, ಜರೂರತ್ತಿಲ್ಲ. ಯಾಕಂತಂದ್ರೆ ಆಲ್ರೆಡಿ ತಳ್ಳಗೈತಿ. ಸೊ ನಾವು ಫ್ಲಿಪ್ ಮಾಡೋ ಜರೂರತ್ತ ಇಲ್ಲ.
ಓಕೆ,
ಆಲ್ರೆಡಿ ನೀವು ಮ್ಯಾಗಿಂದ ಹಿಂಗೆ ಫೀಲ್, I think ನಿಮ್ಗೆ ಗೊತ್ತಾಗಕತ್ತಿರ್ಬೇಕಾ.
ವಾವ್, ಕರೆಕ್ಟ್, ಗೊತ್ತಾಗತೈತ್ರಿ ನೋಡಿದ್ರ.
ಇಲ್ಲಿ ನೋಡಿದ್ರೆ ಕ್ರಿಸ್ಪಿ ಐತಲ್ಲ.
ಕರೆಕ್ಟ್ ರೀ.
ಸೊ ಇದನ್ನು ನಿಮಗೆ ಸರ್ವ್ ಮಾಡ್ಕೊಡ್ತೀನಿ. ಅಲ್ಲಿ ತನಕ
ನೀವು ಹೋಗಿ ರೀಕ್ಯಾಪ್ ನೋಡ್ಕೊಂಡು ಬರ್ರಿ. ನೀವು ಮನಿ ಒಳಗ ಇನ್ಸ್ಟಂಟ್ ಆಗಿ ರವಾ ದೋಸೆನ ಮಾಡ್ಬೇಕಂತಂದ್ರೇನ ಬರ್ರಿ ಹೆಂಗಿತ್ತಂದ್ರ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಮಾಡುವ ವಿಧಾನನ ಹೇಳ್ಕೊಡ್ತೀನಿ. ಲಘು ಲಘು ಪೆನ್ನ ಪೇಪರ ತಗೊಂಡು ರೆಡಿ ಆಗ್ರಿ. ರವಾ ಅರ್ಧ ಬೌಲ್, ಅಕ್ಕಿ ಹಿಟ್ಟು ಅರ್ಧ ಬೌಲ್, ಗೋಧಿ ಹಿಟ್ಟು 2 ಟೇಬಲ್ ಸ್ಪೂನ್, ಗಜ್ಜರಿ 1, ಈರುಳ್ಳಿ 1, ಕರಿಬೇವು 8ರಿಂದ 10 ಎಲೆಗಳು, ಹಸಿಮೆಣಸಿನಕಾಯಿ 5ರಿಂದ 6, ಕೊತ್ತಂಬರಿ ಸೊಪ್ಪು 1 ಹಿಡಿಯಷ್ಟು, ಶುಂಠಿ 1 ಇಂಚು, ಕರಿಮೆಣಸಿನ ಪುಡಿ 1 ಟೇಬಲ್ ಸ್ಪೂನ್, ಜೀರಿಗೆ 1 ಟೇಬಲ್ ಸ್ಪೂನ್, ಗರಂ ಮಸಾಲ 1 ಟೇಬಲ್ ಸ್ಪೂನ್, ಅಡುಗೆ ಎಣ್ಣೆ ಬೇಯಿಸಲು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟಿಗೆ ಒಂದು ಬೌಲ್ ಒಳಗ ರವಾ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೀರಿಗೆ, ಕರಿಬೇವು, ಕರಿಮೆಣಸಿನ ಪುಡಿ, ಶುಂಠಿ, ಹಸಿಮೆಣಸಿನಕಾಯಿ, ಗರಂ ಮಸಾಲ, ಈರುಳ್ಳಿ, ಗಜ್ಜರಿ, ಕೊತ್ತಂಬರಿ, ಉಪ್ಪು ಮತ್ತು ನೀರು ಹಾಕಿ ಮಜ್ಜಿಗೆ ಹದಕ ಕಲಸ್ಕೊಂಡ್ರ ರವಾ ದೋಸೆ ಬ್ಯಾಟರ್ ರೆಡಿ ಆಕೇತಿ. ಈಗ ಗ್ಯಾಸ್ ಮೇಲೆ ಒಂದ್ ತೆವಿ ಇಟ್ಕೊಂಡು ತೆವಿ ಚಂದಗ ಕಾದ ಕೂಡ್ಲೆ ದಂಡೆಯಿಂದ ಬ್ಯಾಟರ್ನ ಹಾಕೋತ ಹೋಗ್ರಿ. ದೋಸೆ ಗ್ಯಾಪ್ ಒಳಗ ಎಣ್ಣೆ ಹಾಕೊಂಡು ಹೈ ಫ್ಲೇಮ್ ಗ್ಯಾಸ್ ಇದ್ದಿದ್ದನ್ನ ಲೋ ಫ್ಲೇಮ್ ಒಳಗ ಇಟ್ಕೊಂಡು ಕ್ರಿಸ್ಪ್ ಆಗೋವರೆಗೂ ದೋಸೆನ ಬೇಯಿಸ್ಕೊಂಡು ತೆಗೆದ್ರ ರವಾ ದೋಸೆ ರೆಡಿ.
ಶ್ವೇತಾ ಮ್ಯಾಮ್, ನಿಮ್ಮ ಸಂಬಂಧ ಕ್ರಿಸ್ಪಿ ರವಾ ದೋಸೆ ಮಾಡೀನಿ, ಟೇಸ್ಟ್ ಮಾಡಿ ಹೆಂಗದ ಅಂತ ಹೇಳಿ.
Thank you. ಫಸ್ಟಿಗೆ ಇದು ನೋಡಾಕತ್ರಣ ತಿನ್ಬೇಕಂತ ಅನ್ಸಾತೈತಿ ನನಗೆ. ಇಲ್ಲಿ ನೋಡ್ಬೋದು ನೀವು ಹೆಂಗೆ ಫುಲ್ ತೂತ್ ತೂತ್ ಹೆಂಗೆ ಬಿದ್ದು ಎಷ್ಟು ಚಂದ ಕರೆನ, ಹಂಗೆ ಕ್ರಿಸ್ಪಿನೂ ಸಹಿತ ಆಗ್ಯಾವ. ಅಲ್ಟಿಮೇಟ್ ಭಾರಿ ಚಲೋ ಆಗೈತಿ. ಇದ್ರ ಜೊತೆ ನಿಮ್ಗೆ ಚಟ್ನಿ ಬೇಕಂತ ಏನಿಲ್ಲ, ನೀವು ಸಣ್ಣ ಹುಡುಗರಿಗೆ ಚಟ್ನಿ ಕಟ್ಟಬೇಕು, ಸಾಂಬಾರು ಕಟ್ಟಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಇದನ್ನಷ್ಟ ಕಟ್ಬಿಟ್ಟ ಸಾಕು. ಯಾಕಂದ್ರೆ ಇದ್ರೊಳಗೆ ವೆಜಿಟೇಬಲ್ಸ್ ಇರೋದ್ರಿಂದ ಚಟ್ನಿ ಬೇಕಾಗಿಲ್ಲ. ಹಂಗೆ ಹುಡುಗರಿಗೆ ತಾಕತ್ತನ್ನು ಸಹಿತ ಬರ್ತೈತಿ ವೆಜಿಟೇಬಲ್ಸ್ ಇರೋದ್ರಿಂದ. Thanks ರೀ ಮೇಡಮ್, ಹೆಲ್ದಿಯಾಗಿ ರೆಸಿಪಿನ ಮಾಡಿ ತೋರಿಸಿದ್ದಕ್ಕೆ.
You welcome ma'am.
ಇವತ್ತಿನ ಟಿಫಿನ್ ಸೀರೀಸ್ ಅಂತೂ ನೋಡಿದ್ರೆ ನೀವು ಮೇಡಮ್ ಅವರು ನಮ್ಗೆ ಹೆಲ್ದಿಯಾಗಿ ರವೆ ದೋಸೆನ ಮಾಡಿಕೊಟ್ರು. ಭಾಳ ಅಂದ್ರೆ ಭಾಳ ಚಲೋ ಆಗಿದ್ವು. ನೀವು ಒಂದ್ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ. ಹಂಗೆ ನಿಮ್ಗೆ ಯಾವ ರೆಸಿಪಿ ಬೇಕಲ್ಲ ಆ ರೆಸಿಪಿನ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ Cooking ಚಾನಲ್ ಒಳಗೆ ಮೇಡಮ್ ಆ ರೆಸಿಪಿನ ನಿಮಗೆ ತೋರಿಸ್ತಾರೆ ಈಸಿಯಾಗಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ. 9916991635ಗೆ ಮೆಸೇಜನ್ನು ಮಾಡಿರಿ. ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗಳದಾವ, talk to Shweta Pavan, Belagavi Chitte, KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನು ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು. ಈ ಎಪಿಸೋಡ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಾತೀವಿ. ಮತ್ತು ನಾಳೆ ಹೊಸ ಅತಿಥಿ ಜೊತೆ ಹೊಸ ರೆಸಿಪಿಯೊಂದಿಗೆ ಸಿಗುನಂತ. Love you all, bye, take care.